ಪ್ರಿಯ ಸ್ನೇಹಿತರೆ, ನಾನು ನಿಮ್ಮ ಚಮನ್. ಇಂದಿನ ದಿವಸ ನಾವು RRB NTPC ಪರೀಕ್ಷೆ ಸಂಪೂರ್ಣವಾದಂಥ ವಿವರವನ್ನು ನೀಡುವಂಥ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡಲಾಗುತ್ತದೆ. ಇನ್ನು ಮುಂದೆ ವಿಷಯದ ಪೂರಕವಾಗಿ, ಅಂದರೆ ಒಂದು ಸಬ್ಜೆಕ್ಟಿಗೆ ಸಂಬಂಧಪಟ್ಟಂತೆ ಅದರ ಟಾಪಿಕ್ ವೈಸ್ ಸ್ವಲ್ಪ ಸ್ವಲ್ಪ ಬೇಸಿಕ್ ಮಾಹಿತಿಯನ್ನು ಹೇಳುವಂಥ ಕಾರ್ಯವನ್ನು ಮಾಡೋಣ. ಇದು RRB NTPCಗಾಗಿರ್ಬೋದು ಹಾಗೂ D ಗ್ರೂಪಿಗೆ ಕೂಡ ಅವಶ್ಯವಾಗಿ ಬೇಕಾಗಿರುವಂಥ ಸಿಲೆಬಸ್ ಆಗಿರುತ್ತದೆ. RRB NTPC ಈ ರೈಲ್ವೆ ರಿಕ್ರೂಟ್ಮೆಂಟ್ ಒಳಗೆ ಪರೀಕ್ಷೆಯು ಭಾರತೀಯ ರೈಲ್ವೆ ಇಲಾಖೆಯಲ್ಲಿ ವೃತ್ತಿಪರ ಮತ್ತು ಕಚೇರಿ ಸಂಬಂಧಿತ ಹುದ್ದೆಗಳಿಗೆ ನೇಮಕಾತಿಗಾಗಿ ನಡೆಸಲಾಗುತ್ತದೆ. ಹಾಗಾಗಿ ನಾವು ಈ ಪರೀಕ್ಷೆಗಳಿಗೆ ಏನು NTPC ಒಳಗೆ PUC ಮತ್ತು ಡಿಗ್ರಿ ಮೇಲೆ ಇರುವಂಥ NTPC exam ಇದೆಯಲ್ಲ, ಇನ್ನೂ ಅದು ಸರಿಸುಮಾರವಾಗಿ 1 ತಿಂಗಳು ಅಥವಾ 2 ತಿಂಗಳು, ಡಿಗ್ರಿ ಮೇಲೆ 1 ತಿಂಗಳು, ಆಮೇಲೆ PUC ಮೇಲೆ ಅಪ್ಲೈ ಮಾಡಿದವರಿಗೆ 2 ತಿಂಗಳಿನ ಕಾಲಾವಕಾಶವಿದೆ. ಹಾಗಾಗಿ ಈ ಎರಡೂ NTPC ಎಕ್ಸಾಮ್ಗೆ ಕೂಡ ಸೇಮ್ ಸಿಲೆಬಸ್ ಇದ್ದ ಕಾರಣ ಗಣಿತ ಮ್ಯಾಥಮೆಟಿಕ್ಸ್ ಅದರಲ್ಲಿ ಬರುವಂಥ ಟಾಪಿಕ್ ವೈಸ್ ಬೇಸಿಕ್ ಮಾಹಿತಿಯನ್ನು ಹೇಳ್ತಾ ಹೋಗೋಣ. ಹಾಗೂ ಸಾಮಾನ್ಯ ಬುದ್ಧಿಮತ್ತೆ ಲಾಜಿಕ್ ರೀಸನಿಂಗ್ ಅಂತೀವಲ್ಲ, ಆ ರೀಸನಿಂಗ್ ಬಗ್ಗೆ, ನಂತರ ಸಾಮಾನ್ಯ ಜ್ಞಾನ ಏನು ಜನರಲ್ ಅವೇರ್ನೆಸ್ ಇದೆಯಲ್ಲ, 50 ಟಾಪಿಕ್ಸ್ ಇವೆ ಇಲ್ಲಿ ಜನರಲ್ ಅವೇರ್ನೆಸ್ಸಲ್ಲಿ. ಇದಕ್ಕಿಂತ ಮುಂಚಿತವಾಗಿ ನಾವು ಇವೆರಡೂ ಕ್ಷೇತ್ರಕ್ಕೆ ಭಾಳ ಮಹತ್ವವನ್ನು ಕೊಡೋಣ, ಓಕೆನಾ? ಹಾಗೆ ಮುಂದುವರೆದ ಭಾಗವಾಗಿ ಗಣಿತ ವಿಷಯಕ್ಕೆ ಸಂಬಂಧಪಟ್ಟಂತೆ ಗಣಿತ ವಿಷಯ, ಅದರಲ್ಲಿ ಒಂದನೇ ಟಾಪಿಕ್ಕಾಗಿ ಸರಾಸರಿ ಅವರೇಜ್ ಈ ಪಾಠದ ಬಗ್ಗೆ ತಿಳಿಯೋಣ. ಸರಾಸರಿ ಅಂದರೆ ಏನು ಗೊತ್ತಿರಬೇಕಲ್ಲ, ಕೆಲವು ಬೇಸಿಕ್ ಮಾಹಿತಿಗಳನ್ನು ತಿಳಿಸ್ತಾ ಹೋಗೋಣ. ಸರಾಸರಿ ಇದೆಲ್ಲ ಬೇಸಿಕ್ ಮಾಹಿತಿ ಆದ ನಂತರ ಕ್ವಶನ್ ಪೇಪರ್ನ ಕೂಡ ನಾವು ಅನಾಲಿಸಿಸ್ ಮಾಡುವಂಥ ಕಾರ್ಯವನ್ನು ಮಾಡೋಣ ಸ್ನೇಹಿತರೆ. ನಾನು ಕೂಡ ಅಧ್ಯಯನ ನಡೆಸ್ತಾ ಇದ್ದೀನಿ, ನೀವು ಕೂಡ ಅಧ್ಯಯನ ನಡೆಸಿ ಅಂತ ಹೇಳ್ತಾ, ಸರಾಸರಿ ಎಂದರೆ ಒಟ್ಟು ಸಂಖ್ಯೆಗಳ ಮೊತ್ತವನ್ನು ಆ ಸಂಖ್ಯೆಗಳ ಸಂಖ್ಯೆಯಿಂದ ಭಾಗಿಸಿದಾಗ ಬರುವಂಥ ಫಲಿತಾಂಶವೇ ಸರಾಸರಿಯಾಗಿರುತ್ತೆ. ಇದಕ್ಕೆ ಸೂತ್ರ ಏನಿದೆ ಸರ್ ಅಂತಂದರೆ ಇಲ್ಲಿದೆ ನೋಡಿ ಕೆಳಗಡೆ. ಸರಾಸರಿ ಅಂತಂದರೆ ಒಟ್ಟು ಮೊತ್ತ ಒಟ್ಟು ಸಂಖ್ಯೆಗಳು ಅಂದ್ರೆ ಫಾರ್ ಎಕ್ಸಾಂಪಲ್ ಅದನ್ನು ಕೂಡ ನೋಡೋಣ. ಉದಾಹರಣೆ, ಒಬ್ಬ ವಿದ್ಯಾರ್ಥಿ 5 ವಿಷಯಗಳ ಅಂಕಗಳು 60, 70, 80, 90, 100. ಈ ಅಂಕಗಳ ಸರಾಸರಿ ಎಷ್ಟು? ಸರಾಸರಿ ಅಂತಂದರೆ ಗೊತ್ತಾಯ್ತಾ? ಇಲ್ಲಿ ನೋಡ್ಕೊಳ್ಳಿ, ಇಲ್ಲಿ ಕೊಟ್ಟಿರುವಂಥ ಎಲ್ಲ ಅಂಕಗಳನ್ನು ಕೂಡಿಸ್ಕೊಂಡು ಇದರ ಮೊತ್ತ ಎಷ್ಟಾಗುತ್ತೆ? 400 ಆಗುತ್ತೆ. ಓಕೆನಾ? ಎಷ್ಟು ಸಂಖ್ಯೆಗಳದು? 1, 2, 3, 4, 5, 5. ಇದನ್ನು ಇದರಲ್ಲಿ ನಾವು ಡಿವೈಡ್ ಮಾಡಿದಾಗ ಎಷ್ಟು ಬರುತ್ತೆ? 80 ಬರುತ್ತೆ. ಇದಕ್ಕೆ ನಾವೇನಂತೀವಪ್ಪ ಅಂದರೆ ಸರಾಸರಿ ಅಂತ ಕರಿತೀವಿ ಅನ್ನುವಂಥದ್ದು. ಸರಾಸರಿ ಅದು ಬೇಸಿಕ್ ಮಾಹಿತಿ ಆಯಿತು. ನೀವಂತರ ಪ್ರಶ್ನೆಗಳು ಈ ಥರ ಬರಲ್ಲ. RRB ಒಳಗೆ, RRB D group ಮತ್ತು NTPC exam ಒಳಗೆ ಬರೋ ಪರೀಕ್ಷೆಗಳು ಯಾವ ರೀತಿ ಬರ್ತವೆ ಅಂತಂದ್ರೆ, ಪ್ರಥಮ ಒಬ್ಬ ಆಟಗಾರನ ಪ್ರಥಮ 4 ಪಂದ್ಯಗಳ ಸರಾಸರಿ ರನ್ 50, 5ನೇ ಪಂದ್ಯದಲ್ಲಿ 80 ರನ್ ಗಳಿಸಿದರೆ ಸರಾಸರಿ ಎಷ್ಟು?
ಮೊದಲು ಪಂದ್ಯಗಳ ಒಟ್ಟರಷ್ಟನ್ನು ಸರಾಸರಿ ರನ್ ಎಷ್ಟು 50 ಗಳಿಸ್ಯಾನ. ಅಂದ್ರೆ 4 ಇಂಟು 50 ಎಷ್ಟಾಗ್ತದೆ? 200 ಆಗ್ತದೆ. 200. ಆ ನಂತರ ಏನು ಮಾಡ್ಯಾರ? ಐದನೇ ಪಂದ್ಯದಲ್ಲಿ, ಅಂದ್ರೆ ಐದನೇ ಪಂದ್ಯ ಇದೆಯಲ್ಲ, ಅದ್ರೊಳಗೆ ಏನು ಮಾಡ್ಯಾನಪ್ಪ ಅಂತಂದ್ರೆ ಅವ ಎಷ್ಟು 80 ರನ್ನ ಗಳಿಸ್ಯಾನ. ಅಂದ್ರೆ 500 ಪ್ಲಸ್ 200 280 ಆಗ್ತದೆ. ಎಷ್ಟಾಗ್ತದೆ? 280 ಆಗ್ತದೆ. 280 ಎಷ್ಟು ಡಿವೈಡ್ ಹೊಡಿಬೇಕು? 5 ಪಂದ್ಯಗಳು. ಹಾಗಾಗಿ ಇದನ್ನು ಐದರಲ್ಲಿ ಡಿವೈಡ್ ಹೊಡೆದ್ರೆ ಐದು ಐದಲೇ 25, 3 ಉಳಿತಿ, 6 3 56. ಗೊತ್ತಾಯ್ತಾ? ಈ ರೀತಿ ನಾವು ಸರಾಸರಿಯನ್ನು ಕಂಡುಹಿಡಿಬೇಕಾಗಿರುತ್ತದೆ. ಪ್ರಶ್ನೆಗಳು ಇದೇ ರೀತಿ ಬರಲ್ಲ, ಅವು step 1, step 2, step 3, step 4 4 ರೀತಿಯ ಸರಾಸರಿ ವಿಧಗಳದು. ಅದರಲ್ಲಿ ನಾವು 2 ವಿಧಗಳನ್ನು ತಿಳ್ಕೊಂಡ್ವಿ. ನಂತರ ಮುಂದುವರೆದವಾಗಿ ಈ ಸರಾಸರಿ ಬಗ್ಗೆ ಈ ಪರೀಕ್ಷೆಯೊಳಗೆ ಏನು ಟ್ರಿಕ್ಸ್ ಬೇಕು? ನಂಬರ್ ಇರ್ತದಲ್ಲ, ನಂಬರ್ ಸರಣಿಯ ನಡುವಿನ ಸಂಖ್ಯೆಯ ಬಳಕೆ ಸಮಾನಾಂತರದ ಸಂಖ್ಯೆಗಳ ಸರಾಸರಿ ಇತ್ತಪ್ಪ ಅಂತಂದ್ರೆ ಪ್ರಥಮ ಸಂಖ್ಯೆ ಮತ್ತು ಕೊನೆಯ ಸಂಖ್ಯೆಯನ್ನು ಪ್ಲಸ್ ಮಾಡಿಕೊಂಡು ಎರಡರಲ್ಲಿ ಭಾಗಾಕಾರ ಮಾಡಿಬಿಟ್ರೆ ಆಯಿತು. ನೈಸರ್ಗಿಕವಾದ ನಂಬರ್ ಬರ್ತಾವಲ್ಲ, ಆ ನಡುವಿನ ಸಂಖ್ಯೆಗೆ ಬಳಕೆ ಮಾಡ್ಕೊಂಡು ಸಮಾಂತರವಿದ್ದಪ್ಪ. ಹೆಂಗೆ ಸಮಾಂತರ ಸರ್ ಅಂತಂದ್ರೆ 1 2 3 4 5 6 ಈ ಥರ ಸಮಾನಾಂತರ ಬಂದಾಗ ಏನು ಮಾಡ್ಬೇಕು? ಅವನ್ನ ಪ್ರಥಮ ಸಂಖ್ಯೆ ಮತ್ತು ಕೊನೆಯ ಸಂಖ್ಯೆ ಎರಡನ್ನೂ ನಾವು ಏನು ಮಾಡೋದಪ್ಪ ಅಂತಂದ್ರೆ ತಗೊಂಡು ಎರಡರಲ್ಲಿ ಡಿವೈಡ್ ಹೊಡೆದ್ಬಿಟ್ರೆ ಆಗ್ತದೆ. ಹೆಂಗಂತಂದ್ರೆ ಪ್ರಥಮ ಸಂಖ್ಯೆ ಈಗ 1 ಮತ್ತು 6, 1 6 ಎಷ್ಟಾಗ್ತದೆ? 7 ಆಗ್ತದೆ. ಅದನ್ನು ಎರಡು ಡಿವೈಡ್ ಹೊಡಿಬೇಕಂತ ಹೇಳ್ಯಾರ. 2 1 2 3 3 ಬಂತ 1 ಉಳಿತೆ 0.5. ಅಂದ್ರೆ ಇದ್ರ ಮಿತ ಸಂಖ್ಯೆ ಯಾವುದಾಗಿರ್ತಪ್ಪ ಸರಾಸರಿ ಅಂತಂದ್ರೆ 3.45 ಆಗಿರ್ತದೆ. ಅದನ್ನು ನಾವು ಈ ಥರ ಕೂಡ ಮಾಡ್ಬೋದಿಲ್ಲ, ಪ್ರಥಮ ಸಂಖ್ಯೆ ಮತ್ತು ಕೊನೆಯ ಸಂಖ್ಯೆ ತಗೊಂಡು ಕೂಡ ಮಾಡ್ಬೋದು. ಮತ್ತೆ ಹಂಗೆ ಒಂದು ಸಂಖ್ಯೆ ಹೆಚ್ಚಿಸಿದರೆ ಅಥವಾ ಕಡಿಮೆ ಮಾಡಿದರೆ ಹೊಸ ಸಂಖ್ಯೆಯನ್ನು ಸರಾಸರಿಯೊಂದಿಗಿನ ವ್ಯತ್ಯಾಸದಿಂದ ಹಂಚಿ ಸರಳವಾಗಿ ಉತ್ತರ ಕಂಡುಹಿಡಿಬೇಕೆನ್ನುವಂಥದ್ದು. ಒಂದು ಬಾರಿ ಹೇಳಿದ್ರೆ ಅರ್ಥ ಆಗಲ್ಲ, ಪುನಃ ಪುನಃ ನೋಡ್ತಾ ಹೋಗಿ. ಹಾಗೆ ಮತ್ತೆ ಗಣಿತದಲ್ಲಿ ಒಂದು ಟಾಪಿಕ್ ಯಾವುದು ಸರಾಸರಿ ಬಗ್ಗೆ ನೀವು ಸಂಪೂರ್ಣ ಅರ್ಥವಾಯ್ತು ಅಂತ ಅನ್ಕೊಳ್ತಾ, ಏನಾದರೂ ಗೊತ್ತಿಲ್ಲ ಅಂದರೆ ಕಮೆಂಟ್ ಮಾಡಿ, ಮತ್ತೆ ಅದ್ರ ಬಗ್ಗೆಯೂ ಕೂಡ ಸ್ಟೆಪ್ ಬೈ ಸ್ಟೆಪ್ ಹೇಳುತ್ತಾ ಪ್ರಯತ್ನ ಮಾಡೋಣ. ಈಗ ಗಣಿತದ ಒಳಗೆ ಮತ್ತೊಂದು ಪ್ರಮುಖ ಟಾಪಿಕ್ ಅದಂದ್ರೆ ಲಾಭ ಮತ್ತು ನಷ್ಟ, ಪ್ರಾಫಿಟ್ ಆ್ಯಂಡ್ ಲಾಸ್. ಇದಂತೂ ಮೋಸ್ಟ್ ಇಂಪಾರ್ಟೆಂಟ್, ಪ್ರತಿ ಪರೀಕ್ಷೆದೊಳಗೆ ಪ್ರತಿ ಶಿಫ್ಟ್ನಲ್ಲಿ ಕೇಳಿರುವಂಥ ಪ್ರಶ್ನೆ ಆಗಿರುತ್ತದೆ. ಲಾಭ ಮತ್ತು ನಷ್ಟ ಎನ್ನುವುದು RRB, NTPC ಮತ್ತು ಇತರ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಬಹು ಮುಖ್ಯವಾದ ವಿಷಯವಾಗಿದೆ. ಹೌದಾ? ಹಾಗಾದ್ರೆ ಇದ್ರೊಳಗೆ ಬರುವಂಥ ಸೂತ್ರಗಳು ಪ್ರಮುಖವಾದ ಇಂಪಾರ್ಟೆಂಟ್ ಫಾರ್ಮುಲಾಸ್ ಅದಾವು. ಇದು ನೆನಪಿಟ್ಕೋಬೇಕ್ರಿ. ಯಾಕೆ ಹೆಂಗೆ ಬಂತು ಹೆಂಗೆ ಹೋತು? ಲಾಭ ನಾವು ಬರ್ಬೇಕಂತಂದ್ರೆ ಏನು ಮಾಡ್ಬೇಕು? ಮಾರಾಟ ಬೆಲೆದೊಳಗೆ ಖರೀದಿಸಿದ ಬೆಲೆಯನ್ನು ಕಳೆದಿವಪ್ಪ ಅಂತಂದ್ರೆ ನಮ್ಗೆ ಲಾಭ ಗೊತ್ತಾಗ್ತದೆ. ಈಗ 100 ರೂಪಾಯಿ ಒಂದು ವಸ್ತು ಐತಿ, ನಾ 200 ರೂಪಾಯಿಗೆ ಮಾರೀನಿ ಅಂತಂದ್ರೆ ನನಗೇನು ಗೊತ್ತಾಗ್ತದೆ? ನನಗೆ ಲಾಭ ಆಗೈತಿ ಅಂತ ಗೊತ್ತಾಗ್ತದೆ. ಅದ ನಾನು 200 ರೂಪಾಯಿಗೆ ತೊಗೊಂಡು 100 ರೂಪಾಯಿಗೆ ಮಾರಿನಪ್ಪ ಅಂತಂದ್ರೆ ನಷ್ಟ ಆಗ್ತದೆ. ಆಗ ಇದು ಲಾಭ ನಷ್ಟ, ಇದು ಬೇಸಿಕ್ ಇರಲಿ ಅನ್ನಕ್ಕೆ. ಅದರ ಲಾಭ ನಷ್ಟ ಈ ಥರ ಪ್ರಶ್ನೆ ಕೇಳ್ತಾ ಇರ್ಬೋದು. ಆದರೆ ಏನು ಕೇಳ್ತಾರಪ್ಪ ಅಂತಂದರೆ ಶೇಕಡವಾರು ಕೇಳ್ತಾರೆ. ಲಾಭ ಶೇಕಡ ಎಷ್ಟು?
ಲಾಭ ಶೇಕಡ, ಲಾಭ ಡಿವೈಡ್ ಬೈ ಖರೀದಿಸಿದ ಬೆಲೆ ಎಷ್ಟು ಇಂಟು 100 ಮಾಡಿದಾಗ ಲಾಭ ಶೇಕಡ ಗೊತ್ತಾಗುತ್ತೆ. ನಷ್ಟ ಕೂಡ ನಷ್ಟ ಡಿವೈಡೆಡ್ ಬೈ ಖರೀದಿಸಿದ ಬೆಲೆ ಡಿವೈಡ್ ಬೈ 100 ಮಾಡಿದಾಗ. ಆಮೇಲೆ ಮಾರಾಟದ ಬೆಲೆ ಕಂಡುಹಿಡಬೇಕಾದಾಗ 100 ಪ್ಲಸ್ ಎಷ್ಟು ಲಾಭ ಆಗೈತಿ ಮತ್ತು ಡಿವೈಡೆಡ್ ಬೈ 100 ಮಾಡಿದಾಗ ಮತ್ತು ಕೊಂಡ ಬೆಲೆ, ಇದನ್ನೆಲ್ಲ ಮಾಡಿದಾಗ ನಾವು ಮಾರಾಟದ ಬೆಲೆಯನ್ನು ಕಂಡುಹಿಡಿಬೋದು. ಏನಾದರೂ ಮಾರಾಟದ ನಷ್ಟ ಆಗಿತ್ತಪ್ಪ ಅಂತಂದ್ರೆ 100ರೊಳಗೆ ನಾವು ಮೈನಸ್ ಮಾಡಬೇಕು, ಆಮೇಲೆ ಡಿವೈಡ್ ಬೈ 100 ಮಾಡಬೇಕು ಮತ್ತು ಕೊಂಡ ಬೆಲೆಯನ್ನು ನಾವು ಮಾಡಬೇಕು. ಇದು ಪ್ರಮುಖವಾದ ಸೂತ್ರಗಳು. ನಿಮ್ಗೆ ಪುನಃ ಪುನಃ ಒಂದು 2-3 ಸಲ ನೋಡಿ ತಾನೇ ನೆನಪಿಳ್ತವೆ. ಹಾಗೆ ನೋಡಿದ ತಕ್ಷಣ ಈಗ ಆಯಿತು. ಈ ಒಂದು ಲಾಭ ನಷ್ಟ ಕೊಟ್ಟ ನಂತರ ಇದಕ್ಕೆ ಸಂಬಂಧಪಟ್ಟಂಥ ಒಂದು ಉದಾಹರಣೆ ಎಕ್ಸಾಂಪಲ್ ಬೇಕಲ್ವಾ. ಒಬ್ಬ ವ್ಯಾಪಾರಿ ಅದನ್ನು 500 ರೂಪಾಯಿಗೆ ಒಂದು ವಸ್ತುವನ್ನು ಖರೀದಿಸ್ತಾನೆ, 600ಕ್ಕೆ ಮಾರಿದ್ರೆ ಲಾಭ ಎಷ್ಟು? ಎಷ್ಟು ಈಸಿಯಾಗಿ ಹೇಳ್ತೀರಿ ನೋಡು, 100ರಷ್ಟು ಲಾಭ ಆಗ್ಯದ ರೀ. ಅದನ್ನು ಶೇಕಡವಾರು ಹೇಳ್ರಪ್ಪ ಅಂತಂದಾಗ ಹೆಂಗೆ ಮಾಡ್ತೀರಿ? ಈಗ 100ರಷ್ಟು ಲಾಭ ಆಯಿತು ಅಂದ್ರೆ 100 ರೂಪಾಯಿ ಲಾಭ ಆಗೈತೆ ಅವಾಗ. ಅದನ್ನು ಶೇಕಡವಾರು ತೆಗಿಬೇಕು. ನಾವು ಏನು ಮಾಡ್ಬೇಕು ಅಂತಂದ್ರೆ ಸೂತ್ರ ಗೊತ್ತದ, 100 ಡಿವೈಡ್ ಬೈ 500 ಅದು ಮತ್ತು ಕೆಳಗೆ ಇಂಟು 100 ಇಂಟು 100 ಇಲ್ಲಿಗೆದಲ್ಲ ಡಿವೈಡೆಡ್ ಬೈ ಎಷ್ಟು 100 ಮಾಡಿದಾಗ 2 0ಕ್ಕೆ 2 0 ಕ್ಯಾನ್ಸಲ್, 2 0ಕ್ಕೆ 2 0 ಕ್ಯಾನ್ಸಲ್, ತಡ್ರಿ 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 ಅಂತಂತ. ಇವಾಗ ನಾವು ಶೇಕಡವಾರು ಎಷ್ಟು ಲಾಭ ಆಗೈತಿ, 100 ಪಟ್ಟು ಲಾಭ ಆಗೈತಿ, ಅದನ್ನು ಶೇಕಡವಾರು ಕಂಡುಹಿಡಿಬೇಕಪ್ಪ ಅಂತಂದಾಗ ಏನು ಮಾಡ್ಬೇಕು? 100ಕ್ಕೆ ಎಷ್ಟು ಲಾಭ ಆಗೈತಿ, ಎಷ್ಟು ಬೆಲೆ ಐತಿ, 500 ರೂಪಾಯಿ ಡಿವೈಡೆಡ್ ಬೈ 100 ಅಂದ್ರೆ 500 ರೂಪಾಯಿದಾಗ 100 ರೂಪಾಯಿ ಲಾಭ ಆಗ್ಯದ, ಹೌದ್ರಿ? ಅವಾಗ ಏನು ಮಾಡಪ್ಪ ಅಂತಂದ್ರೆ ಒಂದ್ಲೆ ಐದ್ಲೆ ಐದ ಒಂದ್ಲೆ ಐದ ಎರಡ್ಲೆ 0 ಅಂದ್ರೆ 20% ಏನಾಗೈತಪ್ಪ ಅಂತಂದ್ರೆ ಅವಾಗ ಲಾಭ ಆಗೈತಿ ಅನ್ನುವಂಥದ್ದು, 20% ಲಾಭ ಆಗೈತಿ. ನಂತರ ಉದಾಹರಣೆ, ಒಬ್ಬನು 800ಕ್ಕೆ ಖರೀದಿಸಿದ ವಸ್ತುವನ್ನು 600ಕ್ಕೆ ಮಾರಿದ್ರೆ ನೋಡ್ರಿ, 800 ರೂಪಾಯಿಗೆ ತೊಗೊಂಡನಂತ, 600 ರೂಪಾಯಿಗೆ ಮಾರ್ಯಾನಂತ. ಇಲ್ಲಿ ಏನು ನೋಡಿದ ತಕ್ಷಣ ಗೊತ್ತಾಗ್ತೈತಿ 200 ರೂಪಾಯಿ ಲಾಸ್ ಆಗ್ಯದ, ಹೌದಾ? ಅದನ್ನು ನಷ್ಟ ಎಷ್ಟು ಪರಿಹಾರ ಅನ್ಕೊಂಡಿಡ್ರಿ ಅಂತೀರ. ನಾವು ನಷ್ಟ ಕಂಡುಹಿಡಿದೀವಿ. ಈಗ ನಷ್ಟ ಕಂಡುಹಿಡಿದಷ್ಟೆಲ್ಲ ಇದನ್ನು ಶೇಕಡವಾರು ಕೂಡ ನೋಡೋಣ. ಅಂದ್ರೆ ಬೆಲೆ ಎಷ್ಟು, 800 ರೂಪಾಯಿಗೆ 200 ರೂಪಾಯಿ ಲಾಸ್ ಆಗ್ಯದ, ಡಿವೈಡೆಡ್ ಬೈ 100, 2 0ಕ್ಕೆ 2 0 ಕ್ಯಾನ್ಸಲ್, 8 ಒಂದ್ಲೆ ಇದು 8 1 8, 8 7 16, 8 7 16, 4 ಉಳಿತಿ, 4 ಎಷ್ಟಲೇ ಐದಲೇ ಅಂದ್ರೆ 25 ಆಗುತ್ತೆ. ಎಷ್ಟಾಗುತ್ತೆ? 25% ಏನಪ್ಪ ಅಂತಂದ್ರೆ ನಮ್ಗೆ ನಷ್ಟ ಆಗೈತಿ ಅನ್ನುವಂಥದ್ದು.
ಆನಂತರ ಈ ಸಬ್ಜೆಕ್ಟ್ ಸಂಬಂಧಪಟ್ಟಂತೆ ಕೆಲವು ಬೇಸಿಕ್ ಆಗಿರುವಂಥ ಟಾಪಿಕ್ಸ್ ಬಗ್ಗೆ ನಾನು ಮಾಹಿತಿ ಕೊಡ್ತಾ ಇದ್ದೀನಿ. ಶಾರ್ಟ್ಕಟ್ ಮತ್ತು ಟ್ರಿಕ್ಸ್ ಏನಪ್ಪ ಅಂತಂದ್ರೆ, 50ರಷ್ಟು ಲಾಭ ಅಂತಂದ್ರೆ ಸಿಪಿನ ಅರ್ಧವು ಲಾಭವಾಗಿ ಸೇರಿರುತ್ತದೆ. 50ರಷ್ಟು ಲಾಭ ಅಂತಂದ್ರಪ್ಪ ಅಂತಂದ್ರೆ ಸಿಪಿನ ಅರ್ಧ ಲಾಭ ಸೇರಿರುತ್ತಂತೆ. ಅಷ್ಟೇ ಕಡಿಮೆ ಮಾಡಲು, ಹೆಚ್ಚು ಮಾಡಲು ಮತ್ತು ಕಡಿಮೆ ಮಾಡಬೇಕಪ್ಪ ಅಂತಂದ್ರೆ ಬೆಲೆ ನಿರ್ಧರಿಸಬೇಕು. ಇವನ್ನ ಕೊಂಡ ಬೆಲೆ ಮತ್ತು ಮಾರಿದ ಬೆಲೆಗಳನ್ನ ಏನು ಮಾಡಬೇಕು ನಾವು ಅವುಗಳ ಬೆಲೆಯನ್ನು ನಿರ್ಧರಿಸಬೇಕು. ಅನುಪಾತದ ಆಧಾರದ ಮೇಲೆ ಲಾಭ ಅಥವಾ ನಷ್ಟ ಶೀಘ್ರವಾಗಿ ಲೆಕ್ಕ ಹಾಕಬಹುದು. ಅಂದ್ರೆ ಅನುಪಾತದ ಆಧಾರದ ಮೇಲೆ ಅನುಪಾತ ಎಂಬುದನ್ನು ನಾವು ಅತಿ ಮಹತ್ವವಾಗುತ್ತೆ. ಅದ್ರ ಮೇಲೆ ನಾವೇನು ಮಾಡೋದಪ್ಪ ಅಂತಂದ್ರೆ ಲೆಕ್ಕ ಮಾಡ್ಬೋದು ಅಂತ ಹೇಳ್ಯಾರ. ಹಾಗೆ ಈಗ ನೀವು ಈ ವಿಷಯವನ್ನು ಅಭ್ಯಾಸ ಮಾಡಿ, ನೀವು ಇನ್ನಷ್ಟು ಪ್ರಶ್ನೆಗಳು, ಟ್ರಿಕ್ಸ್ ಅಥವಾ ಪೇಪರ್ ಸಾಲ್ವಿಂಗ್ ವಿಧಾನಗಳ ಬಗ್ಗೆ ತಿಳಿಯಲು ಬಯಸಿದರೆ ಹೇಳಿ, ನಾನು ಅದಕ್ಕೆ ಸಂಬಂಧಪಟ್ಟಂಥ ಸ್ವಲ್ಪ ಮಾಹಿತಿಯನ್ನು ನೀಡುವಂಥ ಕಾರ್ಯವನ್ನು ಮಾಡ್ತಾಯಿದ್ದೀನಿ. ಇಲ್ಲಿವರೆಗೂ ಕೂಡ ನನ್ನ ವಿಡಿಯೋ ನೋಡಿದಂಥ ಪ್ರತಿಯೊಬ್ಬರಿಗೂ ಕೂಡ ಧನ್ಯವಾದವನ್ನು ಹೇಳ್ತೇನೆ.